ಇಲ್ಲೊಂದ್ ಮಸ್ತ್ ಆಕಳ ಐತ್ ನೋಡ್ರಿ. ಅಣ್ಣ, ಇದು ಎಷ್ಟನೇ ಸೂಲು? ಇಲ್ಲಿ ನೋಡ್ರಿ, ಇಲ್ಲೂ ಕೂಡ ಒಳ್ಳೆ ಆಕಳ ಇಟ್ಕೊಂಡಾರ ಅಣ್ಣ, ನಾಲ್ಕು ಆಕಳ ತಂದಾರಂತ. ಅಣ್ಣ, ನಿಮ್ಮ ಹೆಸರು? ನಾಗರಾಜ್. ನಾಗರಾಜ್ ಅಣ್ಣ ಅಂತ ನೋಡ್ರಿ, ಅಧ್ಯಕ್ಷರಂತ ಬಿಜೆಪಿ ನಾಗರಾಜ್ ಅಂತ. ಇದು ಕಬ್ಬು ಐತೆ. ನೀವು ವ್ಯಾಪಾರಸ್ಥರ ರೈತರು?
ರೈತರು.
ಅಣ್ಣ, ಇದು ಎಷ್ಟನೇ ಸೂಲು? 8 ಲೀಟರ್ ಒಂದ್ ಹೊತ್ತಿಗೆ.
ಗುಣಬಟ್ಟಿ ಒಯ್ದೆ ಕೈಲೆ ಕಮ್ಮಿ ಅಂದ್ರು ಕೊಡಲ್ಲ ಅಂತ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಹೊನ್ನಾಳಿ ಸಂತೆಯಾಗ ಆಕಳ ಈಗ ಜಸ್ಟ್ ಇಳಿಯೋದಂತ. ಇದು ಚೆನ್ನಾಗೈತಿ, ಇದು ಒಳ್ಳೆ ಕೆಚ್ಚಲು ಕ್ವಾಲಿಟಿನೂ ಚೆನ್ನಾಗೈತಿ ಆಕಳದ್ದು. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊನ್ನಾಳಿ ಮಾರ್ಕೆಟಿಗೆ ಬಂದೇವಿ, ಹೊನ್ನಾಳಿ ಆಕಳು ಮಾರುಕಟ್ಟೆಗೆ. ಬನ್ರಿ ಕೇಳೋಣ ಏನೇನು ಆಕಳು ಪ್ರೈಸ್ ನಡೆದವಂತ. ಅಣ್ಣ ನಮಸ್ತೆ.
ಹಾ ನಮಸ್ತೆ ರೀ.
ನಿಮ್ಮ ಹೆಸರು?
ಸೈಯದ್ ರಹಿಮಾನ್.
ಸೈಯದ್ ರೆಹಮಾನ್.
ಹಾ.
ಓಕೆ, ಇದು ಯಾವ ತಳಿ ರೀ ಆಕಳ?
ಇದು ಜರ್ಸಿ ಕ್ರಾಸ್ ರೀ.
Jersey cross.
Cross.
ಹಾ ಹಾ. ಅಣ್ಣ, ಇದು ಎಷ್ಟನೇ ಸೂಲು ಇವಾಗ?
ಈಗ ಈಗ ಹಾಲು ಕೊಡ್ತೈತ್ರಿ, ಎರಡನೇ ಸೂಲು.
ಗಬ್ಬ ಐತಿ? ಎರಡನೇ ಸೂಲು ಇರುತ್ತಾ?
ಹಾ.
ಓಕೆ, ಒಂದ್ ಹೊತ್ತಿಗೆ ಏನು ಹಾಲಿನ ಅಪೇಕ್ಷೆ ಐತಿ?
ಒಂದ್ ಹೊತ್ತಿಗೆ 5 ಲೀಟರ್ ಹಾಲು ಐತೆ.
ಎಷ್ಟು?
5 ಲೀಟರ್.
ಒಂದ್ ಹೊತ್ತಿಗೆ 5 ಲೀಟರ್.
ಹಾ.
ಅಂದ್ರೆ ದಿನಕ್ಕೆ 10 ಲೀಟರ್.
10 ಲೀಟರ್, 10 ಲೀಟರ್.
ಪ್ರೈಸ್ ಏನ್ ಹೇಳ್ತೀರಿ?
ಅಣ್ಣ, ಇದಕ್ಕೆ ನಾವು 38 ಹೇಳ್ತೀವಿ.
38. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಫೈನಲ್ ಅಣ್ಣ ಬಂದ್ರೆ ಒಂದು 30ರ ಮಟ್ಟ ಬಿಡ್ತೀವಿ.
30ರ ಮಟ್ಟ ಕೊಡೋದ ಫೈನಲ್?
ಹಾ.
ಸರಿ ಅಣ್ಣ, ಓಕೆ. ನೋಡ್ರಿ, ಇಲ್ಲೊಂದು ಆಕಳ ಐತೆ. ಅಣ್ಣ, ನಿಮ್ಮ ಹೆಸರು ಏನ್ರಿ? ನಾಗರಾಜ. ಸರಿ, ಇದು ಯಾವ ತಳಿ ಇದ್ರಿ ಆಕಳ? ಅಲ್ರಿ, ತಳಿ ಯಾವ್ದು ಆಕಳದ್ದು? HF cross ಇದು. ಹಾ ಹಾ. ಅಣ್ಣ, ಇದು ಇಳ್ದತ್ತೆ ಗಬ್ಬ ಐತಿ? ಹಾ, ಕರ ಹಾಕೈತಿ. ಎಷ್ಟ್ ದಿನ ಆಯ್ತು? 1.5 ತಿಂಗಳ. ಆಮೇಲೆ ಹಾಲಿನ ಅಪೇಕ್ಷೆ ಏನೈತ್ರಿ? 4 ಲೀಟರ್ ಹೊತ್ತಿಗೆ 4 ಲೀಟರ್ ಅಲ್ಲ? ಹಾ ಹಾ. ಏನು ಪ್ರೈಸ್ ಏನ್ ಹೇಳ್ತೀರಿ? ರೇಟ್ 25. ಮತ್ತ ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದು? ಎಷ್ಟು? 21, 22 ಬಂದ್ರೆ ಬಿಡೋದ? ಸರಿ ಅಣ್ಣ.
ಇದು ನಾಲ್ಕಲ್ರಿ.
ಅಣ್ಣ ನಮಸ್ತೆ.
ನಮಸ್ತೆ, ಇದು ನಾಲ್ಕಲ್ರಿ.
ನಾಲ್ಕಲ್ಲ ಆಕಳ?
ನಾಲ್ಕಲ್.
ಹಾ ಹಾ. ಯಾವ ತಳಿ ಇದು?
HF ರೀ.
HF Jersey mix cross ಇದು.
ರೇಟ್
ಹಾ ಹಾ. ಆಮೇಲೆ ಇದು ಇಳದತ್ತೆ ಗಬ್ಬ ಐತಿ ಇನ್ನು?
ಗಬ್ಬ ರೀ.
ಗಬ್ಬ. ಇನ್ನು ಎಷ್ಟ್ ದಿನ ಆಗ್ತದಣ್ಣ ಇಳಿಯಕ್ಕೆ?
20 ದಿವಸ ಟೈಮ್ ಐತ್ರಿ.
ಇನ್ನು 20 ದಿವಸ ಟೈಮ್ ಐತಿ.
ಹಾ.
ಹ್ಮ್ ಹ್ಮ್. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತ್ರಿ?
ಫಸ್ಟ್ನೇ ಸೋಲೆ ಒಂದ್ 7-8 ಲೀಟರ್ ಕೊಟ್ಟತ್ರಿ.
ಹಾ.
ಒಂದ್ಸಲಿ ಒಂದ್ 10-10 ಲೀಟರ್ಗೆ ಕಮ್ಮಿ ಕೊಡಲ್ರಿ.
ಹ್ಞೂನ್ರಿ. ಆಮೇಲೆ ಎಷ್ಟನೇ ಸೂಲ್ ಇದು?
ಇದು ಎಳ್ಳೇದು.
ಎರಡನೇ ಸೂಲ.
ಹಾ.
ಹ್ಮ್ ಹ್ಮ್.
ಇದಕ್ ನಾಲ್ಕಲ್ರಿ.
ಆಮೇಲೆ ರೇಟ್ ಏನ್ ಹೇಳ್ತೀರಿ?
ಇದಕ್ಕೆ 48 ಹೇಳ್ತೇನ್ರಿ.
48,000 ಹೇಳ್ತೀರಿ. ಹ್ಮ್ ಹ್ಮ್. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ?
39, 40 ಬಂದ್ರೆ ಕೊಡ್ತೇನೆ.
ಎಷ್ಟು?
39, 40.
39, 40ಕ್ಕೆ ಬಂದ್ರೆ ಕೊಡೋದು. ಹ್ಮ್ ಹ್ಮ್.
ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
97 39 11 64 93.
9739116493. ನಿಮ್ಮ ಹೆಸರು ಏನ್ರಿ?
ತೀರ್ಥಲಿಂಗ ಅಂತ. ತೀರ್ಥಲಿಂಗ ಅಂತ.
ತೀರ್ಥಲಿಂಗ. ಸ್ನೇಹಿತರೆ ನೋಡ್ಬೋದು, ಇಲ್ಲೊಂದು ಒಳ್ಳೆ ಆಕಳ ಐತಿ. ಬರ್ರಿ ಇಲ್ಲಿ ಅಣ್ಣರಿಗೆ ಕೇಳೋಣ ಇದ್ರ ಬಗ್ಗೆ ಮಾಹಿತಿ. ಅಣ್ಣ ನಿಮ್ಮ ಹೆಸರು?
ಸಂಜಯ್ ಕುಮಾರ್.
ಸಂಜಯ್ ಕುಮಾರ. ಇದು ಯಾವ ತಳಿ ಆಕಳ?
ಜೆರ್ಸಿ. ಜೆರ್ಸಿ
ಜರ್ಸಿನ. ಆಮೇಲೆ ಗಪ್ಪ ಐತೆ ಇಳ್ದೈತಿ?
ಅಣ್ಣ ಈದತ್ರಿ, ಈದತ್ ಈದತ್ ಈದಲೆ ಒಂದ್ ತಿಂಗಳ ಮೇಲೆ ಆಗೈತ್ರಿ.
ಇಳ್ದೈತಿ. ಎಷ್ಟ್ ದಿನ ಆಯ್ತು ಇಳ್ದು? ಒಂದ್ ತಿಂಗಳ ಮೇಲೆ ಆಗೈತಿ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
ಹಾಲಿಂದ ಒಂದ್ 3.5-4 ಲೀಟರ್.
ಒಂದ್ ಹೊತ್ತಿಗೆ 3.5-4 ಲೀಟರ್ ಐತಿ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟ್ 25,000.
25,000. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಫೈನಲ್ ಒಂದ್ 16 17 ಬಂದ್ರೆ, 16 17 ಬಂದ್ರೆ.
ಎಷ್ಟು? 16-17 ಬಂದ್ರೆ ಕೊಡೋದು. 16-17 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಹೊತ್ತಿಗೆ 3.5-4 ಲೀಟರ್ ಅಂತ. ಒಳ್ಳೆ ಜರ್ಸಿ ಆಕಳ ಐತಿ. ಇಳ್ದಕ್ಕಂತ ಒಂದ್ ತಿಂಗಳಾಗೈತಿ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
87 87 488 99 155.
ಹಾ, 488 99 155. ಹೆಸರು ಏನಂದ್ರೆ?
Sanjay Kumar PS.
Sanjay Kumar PS. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಚೆನ್ನಾಗಿರೋ ಒಂದು ಆಕಳ ಐತಿ. ಇಲ್ಲೊಂದು ತಮ್ಮ, ಇದು ಯಾವ ತಳಿ?
ಇದು ಜರ್ಸಿ ಕಗ್ಗ ಮಿಕ್ಸ್ ಅಣ್ಣ.
ಏನೋ ಜರ್ಸಿ ಕಗ್ಗ ಮಿಕ್ಸ್, ಜರ್ಸಿ ಕಗ್ಗ ಮಿಕ್ಸ್ ಅಂತ ನೋಡ್ರಿ.
ಕಗ್ಗ
ಇಲ್ಲಿ ನಿಮ್ಮ ಹೆಸರು?
ಮಾರುತಿ ಅಂತ ಅಣ್ಣ ನಮ್ಮ ಹೆಸರು.
ಮಾರುತಿ ಅಂತಾನ. ಹಾ ಹಾ. ಆಕಳ ಇಳ್ದೈತ ಗಬ್ಬ ಐತಿ?
ಏ ಅಣ್ಣ, ಸರಾಗಿ 20 ದಿನ ಆಗೈತೆ ಅಣ್ಣ.
20 ದಿನ ಆಗೈತೆ. ಹಾಲಿನ ಅಪೇಕ್ಷೆ ಎಷ್ಟೈತಿ?
ಒಂದ್ 4.5 ಲೀಟರ್ ಐತೆ ಅಣ್ಣ ಈಗ.
4.5 ಲೀಟ್ರ್. ಒಂದ್ ಹೊತ್ತಿಗೆ 4.5 ಲೀಟ್ರ್.
ಒಂದ್ ಹತ್ತಿ 4.5 ಲೀಟರ್.
ಹಾ ಹಾ. ಒಟ್ ದಿನದ ಲೆಕ್ಕಕ್ಕೆ 8 ಅಂತ ಕೊಟ್ಟೆ ಬರ್ಬೇಕಲ್ಲ.
8 ಅಂತ ಬರುತ್ತೆ ಅಣ್ಣ.
ಹಾ ಹಾ ಹಾ. ಮತ್ತೆ ರೇಟ್ ಏನ್ ಹೇಳ್ತೀರಿ?
ರೇಟ್ ನಾವು 35,000 ಹೇಳ್ತೇವೆ ಅಣ್ಣ.
35. ಮತ್ತೆ ಫೈನಲ್ ಎಷ್ಟಿಗೆ ಬಂದ್ರೆ ಬಿಡೋದಿಲ್ಲ?
ಒಂದ್ 32 ಬಂದ್ರೆ ಬಿಡ್ತೇವೆ ಅಣ್ಣ.
32 ಬಂದ್ರೆ ಕೊಡೋದ. ಸರಿ, ನಿಮ್ಮ ಫೋನ್ ನಂಬರ್ ಹೇಳಪ್ಪ ಇಲ್ಲಿ.
ಅಣ್ಣ 93 93 53 96 06 12 12 12.
ಎಷ್ಟು? 93 53 96 06 ಎಷ್ಟು? 12. ಮಾರುತಿ ಅಲ್ಲ?
ಮಾರುತಿ ಅಣ್ಣ.
ಸರಿ ಸ್ನೇಹಿತರೆ, ಇಲ್ಲಿ ಒಂದು ಒಳ್ಳೆ ಆಕಳ ಐತಿ ನೋಡ್ರಿ. ಕೇಳೋಣ ಬರ್ರಿ ಅಣ್ಣರಿಗೆ. ಅಣ್ಣ ನಿಮ್ಮ ಹೆಸರು?
ದಾನೇಶಪ್ಪ.
ದಾನೇಶಪ್ಪ. ಸರಿ, ಇದು ಯಾವ ತಳಿ ಆಕಳ?
ಅರಬಟ್ಟೆ ಅದ, ಅರಬಟ್ಟೆ ಹೊನ್ನಾಳಿ.
ಅಲ್ಲಣ್ಣ, ಆಕಳ ಯಾವ ತಳಿ ಇದು?
ಹಾ, ಜರ್ಸಿ ಜರ್ಸಿ.
ಜರ್ಸಿ ತಳಿನಾ? ಸರಿ, ಇಳ್ದತ್ತ ಗಬ್ಬ ಐತಿ?
ಇದತ್ತೆ.
ಹೌದಾ? ಇದು ಅದ್ರ ದಿನ ಕರ?
ಹಾ, ಅದ್ರದ್ದೇ.
ಹಾ ಹಾ. ಎಷ್ಟನೇ ಸೂಲು?
ಈಗ ನಾಲ್ಕನೇ ಸಲ.
ನಾಲ್ಕನೇ ಸೂಲು. ರೇಟ್ ಏನ್ ಹೇಳ್ತೀರಿ?
ರೇಟ್ 45,000 ಹೇಳ್ತೀನಿ.
45,000 ಹೇಳ್ತೀರಿ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
ಹಾಲಿಂದ ಒಂದು 5 ಲೀಟರ್ ಐತಿ.
ಹೊತ್ತಿಗೆ 5 ಲೀಟರ್, ದಿನಕ್ಕೆ 10 ಲೀಟರ್ ಕೊಡೋದಿ ಅಂತೀರಿ. 45,000 ಹೇಳ್ತೀರಿ. ಫೈನಲ್ ಎಷ್ಟಿಗೆ ಬಂದ್ರೆ ಕೊಡೋದು?
ಫೈನಲ್ ಬಂದ್ರೆ 42,000 ಕೊಡ್ತೀವಿ.
42. ಏನ್ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗ್ತದೆ ಚೌಕಾಶಿ ಮಾಡಿದ್ರೆ.
ಹಾ, ಆಕತ್ತೆ.
ನಿಮ್ಮ ಫೋನ್ ನಂಬರ್ ಹೇಳ್ರಿ.
78 29 68 29 90.
ಆಕಳ ವ್ಯಾಪಾರಸ್ತ್ರ?
ವ್ಯಾಪಾರ.
ಸರಿ ಅಣ್ಣ, ಓಕೆ. ಇಲ್ಲೊಂದ್ ಮಸ್ತ್ ಆಕಳ ಐತ್ ನೋಡ್ರಿ ಇಲ್ಲಿ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಿಮ್ಮ ಹೆಸರು?
ಸಂತೋಷ.
ಸಂತೋಷ. ಇದು ನಿಮ್ದೇ ಆಕಳಣ್ಣ?
ಹೌದಾ?
ಹಾ ಹಾ. ಯಾವ ತಳಿ ಇದ್ರಿ?
ಇದು HF.
HF.
ಹೇಳಿನ? ಓಕೆ. ಇವತ್ತ ಗಬ್ಬ ಐತಿ?
ಇದತ್ರಿ.
ಇಳೈತಿ. ಎಷ್ಟು ದಿನ ಆಯ್ತು ಹೇಳ್ದೆ?
ಇದು ಒಂದ್ ತಿಂಗಳ ಐತ್ರಿ.
ಒಂದ್ ತಿಂಗಳಾಗೈತೆ. ಎಷ್ಟನೇ ಸೂಲು?
ಇದು ಮೂರನೇ ಸೋಲಣ್ಣ.
ಮೂರನೇ ಸೂಲ. ಹಾಲಿನ ಅಪೇಕ್ಷೆ ಎಷ್ಟೈತ್ರಿ?
ಹಾಲು ಒಂದ್ 5-6 ಐತ್ರಿ.
5-6 ಲೀಟರ್ ಒಂದ್ ಹೊತ್ತಿಗೆ. ಒಟ್ ದಿನಕ್ಕೆ 10 ಲೀಟರ್ ಅಂತೂ ಕೊಟ್ಟೆ ಕೊಡ್ಬೋದು ದಿನದ ಲೆಕ್ಕಕ್ಕೆ, ಎರಡು ಹೊತ್ತು ಸೇರಿ.
ಒಂದ್ ಹೊತ್ತಿಗೆ ಐತ್ರಿ. ಐತ್ರಿ.
ಆಮೇಲೆ ರೇಟ್ ಏನ್ ಹೇಳ್ತೀರಿ?
45,000 ಹೇಳಿದ್ರಿ.
45,000. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
40,000 ಬಂದ್ರೆ ಕೊಡ್ತೀರಿ.
40,000 ಬಂದ್ರೆ ಕೊಡ್ತೀರಿ.
ಪಾರ್ಟಿ ಪಾರ್ಟಿ ಬಂದ್ರೆ ಕೊಡ್ತೇವೆ.
ನೀವು ಆಕಳ ವ್ಯಾಪಾರಸ್ತ್ರ? ನಿಮ್ಮ ಫೋನ್ ನಂಬರ್ ಹೇಳ್ರಿ. ಈ ಆಕಳ ಆಗ್ಲಿ ಅಥವಾ ಇನ್ನ ಯಾವುದೇ ಬೇರೆ ಆಕಳ ಆಗ್ಲಿ ಜನ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳ್ರಿ ನಿಮ್ ಫೋನ್ ನಂಬರ್.
88 84 59 88 20.
ಸರಿ, ನಿಮ್ ಹೆಸರು ಏನ್ರಿ? ಸಂತೋಷ್ ಅಲ್ಲ?
ಸಂತೋಷ್.
ಸರಿ ಅಣ್ಣ. ಇಲ್ಲೊಂದು ಒಳ್ಳೆ HF ಆಕಳ ಐತಿ ನೋಡ್ರಿ, ಬರ್ರಿ ಕೇಳೋಣ ಅಣ್ಣರಿಗೆ ಮಾಹಿತಿ. ಅಣ್ಣ, ನಿಮ್ಮ ಹೆಸರು?
ತೀರ್ಥಲಿಂಗಪ್ಪ.
ಕೀರ್ತಲಿಂಗಪ್ಪ. ಸರಿ ಅಣ್ಣ, ಇದು ಆಕಳ ಇಳೈತೆ ಅಲ್ಲ?
ಹಾ, ಏನೈತೆ?
ಇದ್ರದ್ದೆಲ್ಲ ಕರ ಇದು. ಸರಿ ಅಣ್ಣ, ಇದು ಎಷ್ಟನೇ ಸೂಲು?
ಇದು ಮೂರನೇ ಸೂಲು.
ಮೂರನೇ ಸೂಲು. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
8 9 ಐತೆ.
8-9 ಹೊತ್ತಿಗೆ. ಒಟ್ಟು ದಿನಕ್ಕೆ ಒಂದು 16 ಲೆಕ್ಕಕ್ಕೆ ಬಂದೇ ಬರೋದು, ಎರಡು ಹೊತ್ತು ಸೇರಿ 16.
16 16.
ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟು 52,000 ಹೇಳ್ತೀನಿ.
ಎಷ್ಟು?
52.
52,000. ಸೊ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
50.
46 ಬಂದ್ರೆ ಕೊಡ್ತೀನಿ.
ಎಷ್ಟು?
46,000.
46ಕ್ಕೆ ಬಂದ್ರೆ ಫೈನಲ್ ಕೊಡೋದು. 46ಕ್ಕೆ ಬಂದ್ರೆ ಕೊಡ್ತಾರಂತ ನೋಡ್ರಿ ಫೈನಲ್. ಅಣ್ಣ, ನೀವು ಆಕಳು ವ್ಯಾಪಾರಸ್ತ್ರ? ರೆಗ್ಯುಲರ್ ಪ್ರತಿ ವಾರನೂ ಹೊನ್ನಾಳಿಗೆ ಬರ್ತಿರ್ತೀರಿ. ನಿಮ್ಮ ಫೋನ್ ನಂಬರ್ ಹೇಳ್ರಿ.
73 49 04 83 97 97
73 49 04 83 87
97 97.
97.
97. ಸರಿ ಅಣ್ಣ, ಓಕೆ. ಇಲ್ಲಿ ನೋಡ್ರಿ, ಇಲ್ಲೂ ಕೂಡ ಒಳ್ಳೆ ಆಕಳು ಇಟ್ಕೊಂಡಾರ ಅಣ್ಣಾರ. ಎರಡು ಆಕಳು ಅದಾವು. ಅಣ್ಣ, ನಿಮ್ಮ ಹೆಸರೇನ?
ನಮ್ಮ ಹೆಸರು ಲೋಕೇಶ್.
ಹಾ, ಲೋಕೇಶ.
ಲೋಕೇಶ್.
ಇವು ಯಾವ ತಳಿ ಆಕಳ?
ಇವು ಹೆಚ್ಚಪ್ಪಣ.
HF.
ಹ್ಞೂ ರೀ.
ಇವು ಟೋಟಲ್ ಎರಡು ಆಕಳ ತಂದಿರ ಇವತ್ತು ಮಾರ್ಕೆಟಿಗೆ?
4 ಆಕಳ ತಂದೀವಿ, 2 ಅದಾವ್ರಿ.
ಹೌದಾ? ಎರಡು ಕೊಟ್ರ?
ಇನ್ನೊಂದು ಐತ್ರಿ ಇಲ್ಲ, ಅಲ್ಲಿ ಕರಕೈತೆ ಆರಿಲ್ಲ.
ಇನ್ನೊಂದೈತೆ ಆ ಕಡೆಗೆ. ಸರಿ ಸರಿ ಅಣ್ಣ. ಅಣ್ಣ, ಇದು ಮೊದಲನೇ ಆಕಳ.
ಇದೆ ಮತ್ತೆ ಗಬ್ಬ ರೀ, ಗಬ್ಬ ನಾಲ್ಕಲ್ಲ.
ಹಾ, ಇದು ಗಬ್ಬ ಐತೆ ಇಳಿದೈತಿ? ಗಬ್ಬ. ಇನ್ನೂ ಎಷ್ಟ್ ದಿನ ಆಗ್ತದೆ ಇಳ್ಯಾಕೆ?
ಇನ್ನೊಂದ್ 8 ದಿನ ಕರ ಆಗ್ತದ್ರಿ.
8 ದಿನದಾಗ.
ಹಾ ಹಾ, ನಾಲ್ಕಲ್ಲ.
ನಾಲ್ಕಲ್ಲಿಂದು. ಹಾ ಹಾ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
ಹಾಲು ಹೋಸೂರು 8-9 ಕರದ್ರಿ, ಹಾಕದ್ ಎಣ್ಣೆ ಕರ.
ಹೌದಾ?
ಹ್ಮ್,
ಅಲ್ಲ, ಈ ಸತಿ ಎಷ್ಟು ಅಪೇಕ್ಷೆ ಇದೆ, ಎಷ್ಟು ಕೊಡ್ಬೋದು ಅನ್ನೋಕೆ?
ಒಂದ್ 9 ಲೀಟರ್ ಬರ್ತದ್ರಿ.
ಒಂದ್ ಹೊತ್ತಿಗೆ?
ಒಂದ್ ಹೊತ್ತಿ 9 ಲೀಟರ್ ಬರ್ತದ್ರಿ.
ಹಾ, ಒಂದು ದಿನಕ್ಕೆ 18 ಲೀಟರ್ ಲೆಕ್ಕ ಕೇಳಾತೀರಿ. ಒಟ್ಟು 15 16 ಅಂತೂ ಕೊಟ್ಟೆ ಕೊಡ್ತೈತಿ ದಿನದ ಲೆಕ್ಕಕ್ಕೆಲ್ಲ ಅಲ್ಲ, ಬರ್ತೈತೆ ಅಷ್ಟು.
17 ಲೀಟರ್ ಬರ್ತದ್ರಿ. ಹಾ, ಒಂದ್ 16 17 ಬರ್ತದ್ರಿ. ಹಾ,
ಆಮೇಲೆ ಎಷ್ಟನೇ ಸೂರು ಅಂದ್ರೆ ಇದು?
ಇದು ಹಾಕೋದ್ ಎಣ್ಣೆ ಕರ ರೀ, ನಾಲ್ಕಲ್ಲ. ಹಾ, ಎಣ್ಣೆ ಕರ.
ಎರಡನೇ ಕರ ಅಲ್ಲ? ಹಾ ಹಾ. ರೇಟ್ ಏನ್ ಹೇಳ್ತೀರಿ?
ರೇಟ್ 85 ಹೇಳ್ತದನ್ರಿ.
85.
ಹ್ಞೂ ರೀ. ಈ ಕಡೆ ಬರ್ರಿ ಸಾಹೇಬ್ರು ನೋಡ್ತಾರ.
ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ?
ಫೈನಲ್ ಅಣ್ಣ 78 ಬಂದ್ರೆ ಬಿಡ್ತಾನ್ರಿ.
85 ಹೇಳ್ತೀರಿ, ಫೈನಲ್ 78ಕ್ಕಾದ್ರೆ ಬಿಡ್ತೀರಿ.
ಹಾ, 78 ಬಂದ್ರೆ ಬಿಡ್ತಾನೆ ಫೈನಲ್.
ಹಾ ಹಾ. ನೀವು ಪ್ರತಿ ವಾರ ಬರ್ತಿರ್ತೀರ ಹೊನ್ನಾಳಿಗೆ ಆಕಳು ವ್ಯಾಪಾರಸ್ಥರು?
ಪ್ರತಿ ವಾರ ಇರ್ತಾವ್ರಿ.
ಮತ್ತೆ ಯಾವ ಊರಿಗೆ ಹೋಗ್ತೀರಿ ಹೊನ್ನಾಳಿ ಸುತ್ತಮುತ್ತ?
ಹಾ, ವ್ಯಾಪಾರ ಹೊನ್ನಾಳಿ ಇಲ್ಲಿ ಸುತ್ತಮುತ್ತ ಹಳ್ಳಿ ತರ್ತೇವ್ರಿ. ಚನ್ನಪಟ್ಟಣ, ಹಾಸನ, ಚಿಂತಾಮಣಿ ಇಲ್ಲೆಲ್ಲ ಹೋಗಿ ತರ್ತೇವ್ರಿ.
ಹಾ ಹಾ, ಹೌದಾ? ಅಲ್ಲ, ಸುತ್ತಮುತ್ತ ಯಾವ ಸಂತೆ ಹೋಗ್ತೀರಿ?
ಹಾ, ಮಾರ್ಕೆಟಿಗೆ ಹೋಗಿ ಸುತ್ತಮುತ್ತ ರಾಣೆಬೆನ್ನೂರು, ಹಾವೇರಿ, ಹೋಗ್ತಾವ್ರಿ.
ಸರಿ ಸರಿ. ಇನ್ ಕೇಸ್ ನಿಮಗೆ ಆಯಾ ಊರ್ನವ್ರು ಯಾರಿಗಾದ್ರೂ ಆಕಳ ಬೇಕಿದ್ರೆ ಅವ್ರಿಗೆ ನೀವು ಕೊಡಿಸ್ತೀರಲ್ಲ?
ಹಾ, ಮನೆ ತಕ ಬಂದ್ರು ಕೊಡ್ತಾವ್ರಿ.
ಹೌದಾ? ನಿಮ್ ಫೋನ್ ನಂಬರ್ ಹೇಳ್ರಿ.
97 41 57 25 31.
97 41 57 25 31. ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್.
ಲೋಕೇಶ್ ಅಂತನಾ?
ಹಾ, ಹೊನ್ನಾಳಿ ತಾಲೂಕು ಸೋಮನ ಮಲ್ಲಾಪುರ.
ಯಾವ ಊರು?
ಸೋಮನ ಮಲ್ಲಾಪುರ.
ಸೋಮನ ಮಲ್ಲಾಪುರ. ಸರಿ ಅಣ್ಣ, ಓಕೆ.
ಹಾ ಸರಿ.
ಅಣ್ಣ ಒಂದ್ ಸ್ವಲ್ಪ ಆ ಕಡೆ ಇರೋ ಒಂದು ಆಕಳದ್ದು ಮಾಹಿತಿ ಹೇಳ್ರಿ ನಮ್ಗೆ. ಸೊ ಈ ಕಡೆ ಬರ್ತೀನಿ ನಾನು, ಆಕಳ ತೋರಿಸ್ತೀನಿ. ಅಣ್ಣ ಇದು ಎಷ್ಟನೇ ಸೂಲು ಆಕಳ?
ಇದು ಫಸ್ಟ್ ಕರ ಸರ್, ನಾಲ್ಕಲ್ಲ ಇದು.
ಹೌದಾ, ಮೊದಲನೇ ಸೂಲ, ಚೊಚ್ಚಲು ಸೂಲ.
ಹಾ, ಚತ್ತಲ್ಗಾರ.
ಸರಿ. ಆಮೇಲೆ ಹಾಲಿನ ಅಪೇಕ್ಷೆ ಏನೈತಿ ಸತಿ?
ಏನ್ರಿ, ಒಂದ್ 6-7 ಲೀಟರ್ ಬಂದಿತ್ತು, ಒಂದ್ 6-7 ಬರ್ಬೋದ್ರಿ.
ಏನ್ ಅಪೇಕ್ಷೆ ಐತಿ? ಎಷ್ಟು? 6-7 ಬರ್ಬೋದು ಹೊತ್ತಿಗೆ.
ಹಾ, ಹೊತ್ತಿಗೆ.
ಇದು HF ಅಲ್ಲ?
ಹಾ, ಇದು HF ಇದೆ, ಮೊದ್ಲಿನ ಕರ.
ಹೌದಾ? ಆಮೇಲೆ ರೇಟ್ ಏನ್ ಹೇಳ್ತೀರಿ ಇದ್ರದ್ದು?
ಇದಕ್ಕೆ 85 ಆಗ್ತದನ್ರಿ. ಹಾ, ಒಂದ್ 75 ಬಂದ್ರೆ ಬಿಡ್ತಾನ್ರಿ.
85 ಫೈನಲ್? 75 ಬಂದ್ರೆ ಕೊಡೋದು.
ಹಾ, ಕೊಡ್ತಾನೆ.
ಸರಿ. ಇಲ್ಲಿ ನೋಡ್ರಿ ಅಣ್ಣಾರು ಒಟ್ಟ ಎಷ್ಟು ಆಕಳ ರೀ? 4 ಆಕಳಲ್ಲ? 4 ಆಕಳ ತಂದಾರಂತ. ಅಣ್ಣ ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ನಾಗರಾಜ್ ಅಣ್ಣಾರ ಅಂತ ನೋಡ್ರಿ, ಅಧ್ಯಕ್ಷರಂತೇವ್ರು, ಬಿಜೆಪಿ ನಾಗರಾಜ್ ಅಂತ ನೋಡ್ರಿ ಅಣ್ಣಾರ.
ಬಿಜೆಪಿ ನಾಗರಾಜ್.
ಅಣ್ಣ ಇದು ಮೊದಲನೇ ಆಕಳ ಎಷ್ಟನೇ ಸೂಲು?
ಎರಡನೇ ಸಲ ನಾಲ್ಕಲ್ಲ ಇದು.
ಎರಡನೇ ಸೂಲು, ನಾಲ್ಕಲ್ಲ? ಹಾ ಹಾ. ಆಮೇಲೆ ಇಳದೈತೆ ಗಬ್ಬ ಐತಿ?
ಗಬ್ಬ ಐತಿ.
ಗಬ್ಬ ಐತಿ. ಇನ್ನು ಎಷ್ಟು ದಿನ ಆಗ್ಬೋದು ಇಳಕ್ಕೆ?
ಇನ್ನೊಂದು ವಾರ.
ಒಂದ್ ವಾರ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
10 ಲೀಟರ್ ಮೇಲೆ ಸರ್.
10 ಲೀಟರ್ ಒಂದ್ ಹೊತ್ತಿಗೆ 10 ಲೀಟರ್ ಅಂದ್ರೆ 2 ಹೊತ್ತು ಸೇರಿ 20 ಲೀಟರ್ ಬರೋದು ದಿನಕ್ಕೆ. ರೇಟ್ ಏನ್ ಹೇಳ್ತೀರಿ?
1.15 ಹೇಳ್ತಾನೆ.
1.15. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದು?
ಒಂದ್ರೊಳಗೆ ಕೊಡಲ್ಲ ಸರ್ ಮೇಲೆ, ಒಂದ್ರೊಳಗೆ ಕೊಡಲ್ಲ ಸರ್ ಮೇಲೆ.
ಎಷ್ಟು? ಒಂದ್ರ ಮೇಲೇನೆ. ಆಮೇಲೆ ಅಣ್ಣ ಆ ಕಡೆ ಎರಡನೇ ಆಕಳ ಐತಲ್ಲ, ಎರಡನೇ ಆಕಳ, ಸೊ ಇದು ಕಬ್ಬು ಐತೆ, ಏನ್ ರೇಟ್ ಹೇಳ್ತೀರಿ?
80,000.
80. ಆಮೇಲೆ ಎಷ್ಟನೇ ಸೂಲು? ಎಷ್ಟನೇ ಸೂಲು? ಎರಡನೇ ಸೂಲು, ನಾಲ್ಕಲ್ಲ? ಹಾ ಹಾ. ಇದು ಇದು ಇದ್ರದ್ದು ಹಾಲಿನ ಅಪೇಕ್ಷೆ ಎಷ್ಟೈತಿ ಸತಿ?
7.5ರಿಂದ 8.
7.5ರಿಂದ 8. ಹೊತ್ತಿಗೆ ಒಂದು 15ರಂತೂ ಬಂದೇ ಬರುತ್ತೆ, 2 ಹೊತ್ತು ಸೇರಿ. ಸರಿ. ಆಮೇಲೆ ಇದು ಮೂರನೇ ಆಕಳ
60,000.
ಎಷ್ಟು?
60.
60. ಎಷ್ಟನೇ ಸೂಲು? ಮೂರನೇ ಸೂಲ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತ್ರಿ? ಹಾಲಿನ ಅಪೇಕ್ಷೆ 6 ಲೀಟರ್ ಹೊತ್ತಿಗೆ. ಇನ್ನೂ ಇಳಿದಿಲ್ಲ, ಇದು ಗಬ್ಬ ಐತಿ.
ಹಾ, ಗಬ್ಬ. ಅದು ಗಬ್ಬನೆ.
ಅಣ್ಣ ಇದು ಗಬ್ಬ ಐತೆ ಆಕಳ? ಅಣ್ಣ ಎಷ್ಟನೇ ಸೂಲು ಇದು?
ಇದು ಫಸ್ಟ್
ಇದು ಚೊಚ್ಚಲು ಸೂಲ. ರೇಟ್ ಏನ್ ಹೇಳ್ತೀರಿ?
80,000.
80. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೇ ಈ ಸತಿ?
7.5ರಿಂದ 8.
7.5ರಿಂದ 8 ಹೊತ್ತಿಗೆ. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು ಇದು?
75. 5.
75ಕ್ಕೆ ಬಂದ್ರೆ ಕೊಡ್ತೀರಾ? ನೋಡ್ರಿ ಚೊಚ್ಚಲು ಸೂಲ್ ಅಂತೆ, ಒಳ್ಳೆ ಆಕಳ ಐತಿ. ಆಮೇಲೆ ಇನ್ನು ಉಳ್ಕಿದ್ದ ಆಕಳನು ಚೆನ್ನಾಗದವು. ಅಧ್ಯಕ್ಷರು ನಾಗರಾಜ್ ಅಣ್ಣರು, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
9008080909.
ಇನ್ನೊಂದ್ಸತಿ ಹೇಳ್ರಿ ಅಣ್ಣ.
9008080909.
ಓಕೆ ಅಣ್ಣ. ಇವ್ ನೀವು ಪ್ರತಿ ವಾರ ಹೊನ್ನಾಳಿಗೆ ಬರ್ತೀರಾ?
ಹಾಂ, ಹೊನ್ನಾಳಿ.
ನೀವು ಯಾವ ಸಂತೆ ಹೋಗ್ತೀರಿ?
ರಾಣೆಬೆನ್ನೂರು, ಹನ್ಸ್ಬಾಳು, ಹೊನ್ನಾಳಿ.
ಹೌದಾ, ಸರಿ. ಈ ಊರಿಗೆ ಹೋಗೋರು ಯಾರಿಗಾದ್ರೂ ಆಕಳ ಬೇಕಿದ್ರೆ ನಾಗರಾಜ್ ಅಣ್ಣವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ಒಳ್ಳೆ ಆಕಳ ಕೊಡಿಸ್ತಾರೆ. ಇಲ್ಲೊಂದು ಆಕಳ ಐತಿ, ಚೆನ್ನಾಗೈತಿ.
ಹ್ಞೂ ಸರ್, ಫಸ್ಟ್ ಸರ್ ಇದು.
ಯಜಮಾನ್ರು ಮಾತಾಡ್ತಾರೆ ನೋಡ್ರಿ.
ಫಸ್ಟ್ ತಿಪ್ಪೇಶ್ ಪರಂಗಳ್ಳಿ.
ಸರ್ ನಿಮ್ಮ ಹೆಸರೇನಿ? ತಿಪ್ಪೇಶ್.
ಹಾಂ, ಪರಂಗಳ್ಳಿ.
ಓಕೆ, ಯಾವ ಊರವರು? ತರಗನಹಳ್ಳಿ.
ಹ್ಞೂ ಸರ್.
ಓಕೆ, ಸೊ ಇದು ಎಷ್ಟನೇ ಸೂಲು?
ಇದು ಫಸ್ಟ್ ಸರ್.
ಓಕೆ, ಚೊಟ್ಲು ಸೂಲು.
ಚಚ್ಚಲ ಎರಡಲ್ಲ ಸರ್.
ಹಾ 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 ಗಬ್ಬ ಐತೆ, ಎಳ್ದೈತಿ?
ಕಬ್ಬು ಐತಿ ಸರ್, ಇನ್ನೊಂದು 20 ದಿವಸ ಹೋಗುತ್ತೆ.
20 ದಿವಸ ಆಗ್ತದ.
ಹೌದು ರೀ.
ಹಾ ಹಾ ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
ಹಾಲಿನ ಅಪೇಕ್ಷೆ ಒಂದು 4 ಬರ್ಬೋದು ರೀ.
ಹೊತ್ತಿಗೆ 4 ಲೀಟರ್ ಬರ್ಬೋದಾ?
ಹೌದು, ಬರ್ಬೋದು.
ಹ್ಮ್ ಹ್ಮ್ ರೇಟ್ ಏನ್ ಹೇಳ್ತೀರಿ?
ರೇಟ್ ಅದು 65 ಹೇಳ್ತೇವೆ ಸರ್.
65,000 ಹೇಳ್ತೀರಿ.
ಹೌದು ಸರ್.
ಹ್ಮ್ ಹ್ಮ್ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಫೈನಲ್ 60 ಆದ್ರೂ ಕೊಡ್ತೀವಿ ಸರ್.
60 ಆದ್ರೆ ಕೊಡ್ತೀರಿ.
ಹೌದು.
ಹಾ ಹಾ ಅಣ್ಣ, ನೀವು ವ್ಯಾಪಾರಸ್ಥರ ರೈತರು?
ರೈತರು ಇರ್ತಾರೆ.
ರೈತರು ಅಂದ್ರೆ ನೀವು ರೆಗ್ಯುಲರ್ ಪ್ರತಿ ವಾರ ಬಂದೇನು ಮಾರಾಟ ಮಾಡಲ್ಲ ಅಲ್ಲ?
ಇಲ್ಲ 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 ಇಲ್ಲ, ಮನೆ ಆಕಳ.
ಓಕೆ, ಹೌದಾ, ಮನೆ ಆಕಳನ?
ಹ್ಞೂ ಸರ್.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
89 70 65 14 80.
89 70 65 14 80.
ಹೌದು ಸರ್.
ಓಕೆ ಅಣ್ಣ, ಸರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲೂ ಚೆನ್ನಾಗಿರೋ ಆಕಳದವು. ಅಣ್ಣಾರ್ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರ. ಅಣ್ಣ, ನಿಮ್ಮ ಹೆಸರು?
ಅಣ್ಣ ಕೃಷ್ಣ ಅಣ್ಣ.
ಕೃಷ್ಣ.
ಕೃಷ್ಣ.
ಕೃಷ್ಣನಾ? ಓಕೆ, ಯಾವ ಊರವರು?
ಹೊಳೆಹೊನ್ನೂರು. ಹೊಳೆಹೊನ್ನೂರು.
ಹೊಳೆ ಹೊನ್ನೂರ. ಸೊ ಟೋಟಲ್ ಎಷ್ಟು ಆಕಳ ತಂದಿರಿ?
ಮೂರಣ್ಣ.
ಇವು ಮೂರು ಹೌದಾ ಆಕಳ? ಹಾ ಹಾ ಇದು ಮೊದಲನೇ ಆಕಳ. ಎಷ್ಟು ಅಲ್ಲಿಂದ ಆಕಳ ಇದು?
ಅಣ್ಣ ಕಡೆಯಲ್ಲ.
ಕಡೆ ಅಲ್ಲ. ಎಷ್ಟನೇ ಸೂಲು?
ಮೂರನೇ ಸಲ.
ಮೂರನೇ ಸೂಲ. ಗಬ್ಬ ಐತೆ, ಎಳ್ದೈತಿ?
ಅಣ್ಣ ಗೊಬ್ಬ ಐತಣ್ಣ.
ಗಬ್ಬ ಐತೆ. ಇನ್ನು ಎಷ್ಟು ದಿನ ಆಗ್ತದೆ ಇಳಿಯಕ್ಕೆ?
ವಾರ ಬೇಕಣ್ಣ.
ಒಂದ್ ವಾರ. ಸೊ ಹಾಲಿನ ಅಪೇಕ್ಷೆ ಎಷ್ಟೈತ್ರಿ ಈ ಸತಿ?
7 ಲೀಟ್ರ್ ಹೇಳ್ಯಾರಣ್ಣ. 7.
7 ಲೀಟ್ರ್ ಹೊತ್ತಿಗೆ. ಹಾ ಹಾ ಆಮೇಲೆ ರೇಟ್ ಏನ್ ಹೇಳ್ತೀರಿ?
65 65.
65 ಹೇಳ್ತೀರಾ? ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
55ಕ್ಕಾದ್ರೆ ಬಿಡೋದಣ್ಣ.
55 ಆದ್ರೆ ಬಿಡೋದು. ಓಕೆ, ಸೊ ಅದು ಒಂದು ಮಾಡೋಣ ಆ ಕಡೆ ಇರೋದು. ಅಣ್ಣ, ಇದು ನಿಮ್ದೇ ಅಲ್ಲ?
ಅದು ನಮ್ದೇ ಅಣ್ಣ.
ಹಾ ಹಾ ಅಣ್ಣ, ಇದು ಎಷ್ಟನೇ ಸೂಲು?
ಅದು ಎರಡನೇ ಸೋಲು.
ಎರಡನೇ ಸೂಲ. ನಾಲ್ಕಲ್ಲ ಇನ್ನು ಆರಲ್ಲ?
ಅದು ಆರಲ್ಲ.
ಹಾ ಹಾ ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ ಈ ಸತಿ?
12 ಲೀಟ್ರ್ ಹೇಳ್ಯಾರ.
12 ಲೀಟ್ರ್. ಇನ್ನು ಇಳಿಯಕ್ಕೆ ಎಷ್ಟು ಟೈಮ್ ಆಗ್ಬೋದು?
15 ಸೋಲು.
15 ದಿವಸಕ್ಕೆ ಇಳಿತೈತಿ. 12 ಲೀಟ್ರ್ ಹೊತ್ತಿಗೆ 12 ಲೀಟ್ರ್.
12.
ರೇಟ್ ಏನ್ ಹೇಳ್ತೀರಿ?
ಅಣ್ಣ ಇದು 1.10 ಹೇಳ್ತೀನಿ.
1.10. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
90.
90. ಆಮೇಲೆ ಇದು ಎಷ್ಟನೇ ಸೂಲು?
ಇದು ಎರಡನೇ ಸೋಲು ಅಣ್ಣ.
ಎರಡನೇ ಸೂಲು. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ ಇದ್ರದ್ದು? ಏನ್ ಹಾಲಿನ ಅಪೇಕ್ಷೆ ಎಷ್ಟೈತಿ?
ಅಣ್ಣ ಒಂದು 6 ಲೀಟ್ರ್ ಹೇಳ್ಯಾರ. 6
6 ಲೀಟ್ರ್ ಹೊತ್ತಿಗೆ.
ಒಂದು ಹೊತ್ತಿಗೆ 6 ಲೀಟ್ರ್.
ರೇಟ್ 65 ಫೈನಲ್.
ರೈಟ್ 65 ಹೇಳ್ತೀನಿ. ಫೈನಲ್ ಒಂದು 50ಕ್ಕಾದ್ರೆ ಬಿಡ್ತೀನಿ ಅಣ್ಣ.
ಹೌದಾ, ಸರಿ ಅಣ್ಣ. ನಿಮ್ಮ ಹೆಸರು ಕೃಷ್ಣ ಅಂದ್ರಲ್ಲ, ನಿಮ್ಮ ನಂಬರ್ ಹೇಳ್ರಿ.
63 66 57 91 91 38 8.
63 66 57 90 91 38. ಓಕೆ, ಸರಿ ಅಣ್ಣ, ಇವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಆಕಳ ಬೇಕಂದ್ರೆ ಹೊನ್ನಾಳಿ ಸಂತೆಯಲ್ಲಿ ಇರ್ತಾರೆ ಇವರು. ಮತ್ತೆ ಯಾವ ಸಂತೆ ಹೋಗ್ತೀರಿ ನೀವು?
ರಾಣೆಬೆನ್ನೂರು ಸಂತೆ.
ರಾಣೆಬೆನ್ನೂರು ಸಂತೆ ಹೋಗ್ತೀರಾ? ಓಕೆ ಅಣ್ಣ. ಇಲ್ಲೊಂದು ಒಳ್ಳೆ HF ಆಕಳ ಐತ್ ನೋಡ್ರಿ ಇಲ್ಲಿ. ಅಣ್ಣರ ಹತ್ರ ಮಾಹಿತಿ ಕೇಳೋಣ ಬರ್ರಿ ಇಲ್ಲಿ. ಅಣ್ಣ, ಇದು HF ಅಲ್ಲ? ಗಬ್ಬ ಐತೆ ಇಳಿದೈತಿ?
ಗಬ್ಬ ಗಬ್ಬ
ಗಬ್ಬನ. ಇನ್ನು ಎಷ್ಟು ದಿನ ಆಗ್ಬೋದು ಇಳಿಯಕ್ಕೆ?
20 ಬೇಕು.
20 ದಿವಸ.
20 ದಿವಸ. ಎಷ್ಟನೇ ಸೂಲು? ಫಸ್ಟ್ ಚೊಚ್ಚಲು ಸೂಲು. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ ಸತಿ?
ಎಂಟೆಂಟು ಗಾಡಿ ಬಂದಣ.
8 8 ಲೀಟ್ರ್ ಒಂದು ಹೊತ್ತಿಗೆ. ರೇಟ್ ಏನ್ ಹೇಳ್ತೀರಿ?
75 ಹೇಳ್ತೀವಿ.
75 ಹೇಳ್ತೀರಾ? ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಅಣ್ಣ, ಒಂದು 70ರ ಮೇಲೆ.
70ರ ಮೇಲೆ. ನೋಡ್ರಿ, ಆಕಳು ಮಾತ್ರ ಚೆನ್ನಾಗೈತಿ, ಒಳ್ಳೆ ಕ್ವಾಲಿಟಿ ಐತಿ ಆಕಳ, HF ಆಕಳ. ಅಣ್ಣಾರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ಕೇಳಿ ಇದನ್ನ ತಗೋಬಹುದು. ಆಮೇಲೆ ಇನ್ನ ಕೇಸ್ ಬೇರೆ ಆಕಳ ಬೇಕಂದ್ರೂ ಕೂಡ ಇವ್ರು ನಿಮಗೆ ಕೊಡಿಸ್ತಾರೆ. ಅಣ್ಣ, ಆಕಳ ವ್ಯಾಪಾರಸ್ಥರಲ್ಲ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಹಾಂ, 70. 96 11 0 22 391.
96 11 0 22 391. ಓಕೆ, ನಿಮ್ಮ ಹೆಸರು ಏನಂದ್ರಿ?
ಮಾದೇವ ಅಣ್ಣ.
ಮಾದೇವ. ಓಕೆ, ಮಾದೇವಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಈ ಆಕಳ ಇಲ್ಲ ಅಂದ್ರೂ ಬೇರೆ ಆಕಳು ನೀವು ಕೊಡ್ಸಕ್ ಕೊಡಿಸ್ತೀರಾ. ಓಕೆ,
66 67 ಭಾಳ ಭಾಳ ಆಗ್ತದೆ ವ್ಯಾಪಾರ. ಸಭೆ ನೀನು ಉಣ ಬಟ್ಟಿ ಒಯ್ದೆ ಕೈಲೇ ಕಮ್ಮಿ ಅಂದ್ರು ಕೊಡಲ್ಲ ಅಂದ ದನನ.
ಇಲ್ಲೊಂದು ಒಳ್ಳೆ ಆಕಳ ಐತ್ ನೋಡ್ರಿ. ಅಣ್ಣ, ಇದೇನು ಜರ್ಸಿ ಮಿಕ್ಸ್?
ಜೆರ್ಸಿ ಸರ್ ಅದು, ರೆಡ್ ಅಂಡ್ ಜೆರ್ಸಿ ಫಸ್ಟ್ ಸರ್ ಇದು.
ಹೌದಾ? ಎಷ್ಟನೇ ಸೂಲು? ಒಂದನೇ ಸೂಲು, ಮೊದಲನೇ ಸೂಲು, ಚೊಚ್ಚಲು ಸೂಲು. ಹಾ ಹಾ. ಇಳ್ದತ್ತ ಏನು ಗಬ್ಬ ಐತಿ?
ಇಲ್ಲ ಸರ್, ಕರ ಹಾಕೈತೆ, 3 ದಿವಸ ಆಗೈತೆ.
ಕರ ಹಾಕೈತಿ. ಇದೇನಾ ಕರ ಇದ್ರದ್ದು?
ಅದೇ ಕರ ಸರ್.
ಹಾ ಹಾ. ಅಣ್ಣ, ಹಾಲಿನ ಅಪೇಕ್ಷೆ ಎಷ್ಟೈತಿ?
ಹಾಲು ಒಂದು 6 ಬರ್ತೈತೆ ಸರ್, 6 ಐತೆ
ಒಂದ್ ಹೊತ್ತಿಗೆ ಆರು ಕೊಡ್ಬೋದು. ಹಾ ಹಾ ಹಾ. ರೇಟ್ ಏನ್ ಹೇಳ್ತೀರಿ?
ಸರ್. 72 ಹೇಳ್ತಾರೆ, 72.
ಎಷ್ಟು? 72. ಫೈನಲ್
ಫೈನಲ್ 58
58ಕ್ಕಾದ್ರೆ. ನಾಲ್ಕಲ್ಲ ಎರಡಲ್ಲ ಇದು?
ಯಾರು ನಾಲ್ಕು ಸರ್,
ನಾಲ್ಕಲ್ಲ? ಹಾ ಹಾ. ಚೊಚ್ಚಲು ಸೂಲು.
ನಾಲ್ಕು ಸರ್.
ಹಾ ಹಾ, ಸರಿ ಅಣ್ಣ. ಓಕೆ, ಒಳ್ಳೆ ಚೆನ್ನಾಗೈತೆ ನೋಡ್ರಿ ಆಕಳ. ನೀವು ಆಕಳ ವ್ಯಾಪಾರಸ್ತ್ರ?
ಹೌದು ಸರ್.
ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ನಿಮ್ ಫೋನ್ ನಂಬರ್ ಹೇಳ್ರಿ.
87 22 63 60 95.
ಓಕೆ, ಪ್ರಕಾಶ್ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಇನ್ ಕೇಸ್ ನಿಮ್ಗೆ ಆಕಳ ಬೇಕಂದ್ರೆ. ಯಾವ ಸಂತೆ ಹೋಗ್ತೀರಿ ನೀವು?
ನಾವಿಲ್ಲ ಹೊನ್ನಾಳಿ ಸತ್ತೆ ರಣಬಂದ ಸರ್.
ಬರೀ ಹೊನ್ನಾಳಿ ಸಂತೆ ಅಷ್ಟೇ. ಸರಿ, ಓಕೆ. ಇಲ್ಲೊಂದು ಚೆನ್ನಾಗಿದೆ ಒಂದು ಆಕಳ ಐತ್ ನೋಡ್ರಿ, HF. ಅಣ್ಣ, HF ಅಲ್ಲ ಅಣ್ಣ, ನಿಮ್ಮ ಹೆಸರು ಏನ್ರಿ?
ಏನೋ ಹೆಚ್ಚಪ್ಪಣ. ಸಿದ್ಲಿಪುರ ಗಣೇಶ. ಗಣೇಶಿ.
ಗಣೇಶ್ ಅಂತನಾ? ಯಾವ ಊರಣ್ಣ?
ಸಿದ್ಲಿಪುರ.
ಯಾವ್ದು?
ಸಿದ್ಲಿಪುರ.
ಸಿದ್ಲಿಪುರನಾ? ಸರಿ, ಎಷ್ಟನೇ ಸೂಲು ಇದು?
ಇದು ಫಸ್ಟಿಂಗ್ ತರ ಸರ್.
ಎಷ್ಟು?
ಫಸ್ಟಿಂದು.
ಓ, ಚೊಚ್ಚಲು ಸೂಲ. ಹಾ ಹಾ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ ಸತಿ?
ಒಂದು 8 ಲೀಟರ್ ಕೊಡ್ತದೆ. 8.
8 ಹೊತ್ತಿಗೆ 8 ಕೊಡ್ತೈತಿ. ಹಾ ಹಾ. ಒಟ್ಟ ಬೆಳಗ್ಗೆ ಸಾಯಂಕಾಲ ಸೇರಿದ್ರೆ ಒಂದು ಸೇರಿ 15 ಅಂತೂ ಬಂದೇ ಬರತ್ತಲ್ಲ. ರೇಟ್ ಏನ್ ಹೇಳ್ತೀರಿ?
1 ಲಕ್ಷ ಅದೇ.
1 ಲಕ್ಷ. ಫೈನಲ್ ಎಷ್ಟಿಗೆ ಬಂದ್ರೆ ಕೊಡೋದು?
80 ಬಂದ್ರೆ ಬಿಡ್ತೀವಿ ಸರ್.
80ಕ್ಕೆ ಬಂದ್ರೆ ಕೊಡ್ತೀರಿ. ನಿಮ್ಮ ಫೋನ್ ನಂಬರ್ ಹೇಳ್ರಿ.
96 86 54 54 04.
96 86 54 54 04. ಓಕೆ ಅಣ್ಣ, ನಿಮ್ಮ ಹೆಸರು?
ಸಂತೋಷ.
ಸಂತೋಷ್ ಅಂತನಾ? ಓಕೆ ಅಣ್ಣ, ನೀವು ಹೊನ್ನಾಳಿ ಸಂತೆ ಅಷ್ಟೇ, ಬೇರೆ ಸಂತೆ ಹೋಗ್ತೀರಾ?
ರಾಣೆಬೆನ್ನೂರು. ರಾಣೆಬೆನ್ನೂರು.
ರಾಣೆಬೆನ್ನೂರ್ಗೆ ಹೋಗ್ತೀರಿ. ಓಕೆ, ಅಂದ್ರೆ ನೀವು ರೆಗ್ಯುಲರ್ ಆಕಳ ವ್ಯಾಪಾರಸ್ಥರೇ.
ವ್ಯಾಪಾರ ಮಾಡ.
ಸರಿ, ಇನ್ ಕೇಸ್ ನಿಮ್ಗೆ ಆಕಳ ಬೇಕಂದ್ರೆ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇವ್ರು ಸಂತೋಷ್, ನಿಮ್ಮ ಹೆಸರು?
ಸಂತೋಷ.
ಸಂತೋಷ್. ಸಂತೋಷ್ ಅಣ್ಣಾರು, ಇವ್ರು ಗಣೇಶ್ ಅಣ್ಣಾರು. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಹೊನ್ನಾಳಿ ಸಂತೆಗೆ ಆಕಳ ಈಗ ಜಸ್ಟ್ ಇಳಿಯೋದಂತ ಅಣ್ಣಾರ ಕರ್ಕೊಂಡ್ ಬಂದ್ರ. ಅಣ್ಣ ಬರ್ರಿ, ವಿಡಿಯೋ ಮಾಡಿ ಬರ್ರಿ, ಇಲ್ಲಿ ಈಗ ಜಸ್ಟ್ ಆಕಳ ಅಂತಂದು. ಅಣ್ಣ, ಇದು ನಿಮ್ದು ಆಕಳ? ಓಕೆ ಅಣ್ಣ, ಇದು ಎಷ್ಟನೇ ಸೂಲ್ ಇವಾಗ?
ಮೂರನೇ ಸೂಲ್.
ಮೂರನೇ ಸೂಲ.
ಎಷ್ಟು ಆರು ಅಲ್ಲಿಂದ?
6.
ಕಡೆ ಅಲ್ಲ ಇದು. ಹಾ ಹಾ. ಅಣ್ಣ, ಹಾಲಿನ ಅಪೇಕ್ಷೆ ಎಷ್ಟೈತಿ?
8 ಲೀಟ್ರ್.
8 ಲೀಟ್ರ್. ಹೊತ್ತಿಗೆ 8 ಲೀಟ್ರ್ ಅಲ್ಲ? ಒಟ್ಟು ಎರಡು ಹೊತ್ತು ಸೇರಿ ಒಂದು 15 ಅಂತೂ ಕೊಟ್ಟೆ ಕೊಡ್ತೈತಿ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟ್ 60,000.
ಎಷ್ಟು?
60,000.
60? ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಒಂದು 52 ಬಂದ್ರೆ ಬಿಡ್ತೀವಿ.
ಎಷ್ಟು?
52, 55.
52, 55 ಮಟ್ಟ ಕೊಡ್ತೀರಿ. ಹ್ಮ್ ಹ್ಮ್. ಈಗ ನೋಡ್ರಿ ಆಕಳ ಹೆಣ್ಣುಗಾರನ.
ಹೆಣ್ಗಾರ ಹಾ, ಹೆಣ್ಗಾರ.
ಇದೇನು ಜರ್ಸಿ ಮಿಕ್ಸ್ ಇದೆ?
ಹಾ.
Gir cross, Jersey mix, Gir cross. ಹಾ ಹಾ. ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
78 29 65 17 44.
ಹ್ಮ್ ಹ್ಮ್ ಹ್ಮ್. ಹೌದ್ರಿ?
ನೇತಾಜಿ ಅಂತ ಹೇಳಿ ನನ್ನ ಹೆಸರು.
ಹೆಸರೇನ್ರಿ?
ನೇತಾಜಿ.
ಸ್ನೇಹಿತರೆ, ಇವತ್ತು ಒಳ್ಳೆ ಮಾರ್ಕೆಟ್ ಹೊನ್ನಾಳ್ಯಾಗ, ಒಳ್ಳೆ ಆಕಳ ಸಂತೆ ಹೊನ್ನಾಳಿದು. ಜಾಗ ಬಹಳ ಕಂಜೆಸ್ಟೆಡ್ ಐತಿ, ಕಡಿಮೆ ಜಾಗ ಐತಿ, ಆದ್ರ ಆಕಳ ಸಂತೆಗೆ ತುಂಬಾನೇ ಫೇಮಸ್ ಇದು ಹೊನ್ನಾಳಿ ಸಂತೆ. ಖುಷಿ ಆಯ್ತು ಇಲ್ಲಿ ಬಂದು, ಎಲ್ಲಾ ಜನ ಒಳ್ಳೆ ಸಹಕಾರ ಕೊಟ್ರು, ಚೆನ್ನಾಗಿ ಮಾತಾಡಿದ್ರು ಎಲ್ಲಾರು ಮಂದಿ. ಅಣ್ಣ, ಇಲ್ಲೊಂದು ಆಕಳ ಐತಿ ನೋಡ್ರಿ, ಇಲ್ಲಿ ಒಳ್ಳೆ ಆಕಳ ಐತಿ. ಅಣ್ಣ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರ. ಅಣ್ಣ, ನಿಮ್ಮ ಹೆಸರು?
ಚೇತನ್. ಚೇತನ್.
ಚೇತನ್. ಓಕೆ. ಎಷ್ಟನೇ ಸೂಲು ಇದು ಆಕಳ?
ಮೂರನೇ ಕರ ಅಣ್ಣ.
ಮೂರನೇ ಕರ. ಎಷ್ಟು, ಆರಲ್ಲ ಕಡೆ ಅಲ್ಲ?
ಕಡೆಯಲ್ಲ ಕಡೆಯಲ್ಲ.
ಓಕೆ. ಇದು ಹಾಲಿನ ಅಪೇಕ್ಷೆ ಎಷ್ಟು ಈ ಸತಿ?
8 ಲೀಟರ್ ಐತೆ.
ಹೊತ್ತಿಗೆ 8 ಲೀಟರ್. ಓಕೆ. ಇದ್ರದ್ದು ರೇಟ್?
ರೇಟು 55,000 ಅಣ್ಣ.
55. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಫೈನಲ್ ಅದೇ 50ರ ಮೇಲೆ ಅಣ್ಣ, 50ರ ಮೇಲೆ.
50ರ ಮೇಲೆ, 50ರ ಕೆಳಗಿಲ್ಲ. ಆಮೇಲೆ ಇಳಿಯಕ್ಕೆ ಇನ್ನೂ ಎಷ್ಟು ದಿನ ಆಗ್ಬೋದು ಇದು?
ಇನ್ನೊಂದು ವಾರ ಹೋಗ್ತಣ್ಣ.
ಒಂದ್ ವಾರ ಆಗ್ತೈತಲ್ಲ. ನಿಮ್ದು ಫೋನ್ ನಂಬರ್ ಹೇಳ್ರಿ.
8792554128.
ಓಕೆ ಅಣ್ಣ, thanks. ಇಲ್ಲೊಂದು ನೋಡ್ರಿ, ಅದು ಬಾಳ ಮಾಡಿ ಇದು ಆಕಳದ್ದು ವ್ಯಾಪಾರ ಆಗಿರ್ಬೇಕು. ಇಲ್ಲೇನ ನೋಡ್ರಿ, ಅಣ್ಣಾರ ನ್ಯಾಯ ಆಡಾಕತ್ತಾರ ಫೈನಲ್. ಆಕಳದ್ ವ್ಯಾಪಾರ ಮುಗಿದೈತೆ ಅನಸ್ತೈತಿ ಇದು. ಕೇಳಂತೀರ್ರಿ ಇದು. ಅಣ್ಣ, ಇದು ವ್ಯಾಪಾರ ಆಗೈತಾ? ಆಗೈತ ವ್ಯಾಪಾರ? ಎಷ್ಟಕ್ಕಾಯ್ತಣ್ಣ?
25ಕ್ಕೆ ಆಗೈತೆ ಅಣ್ಣ.
ಎಷ್ಟು?
25 ನಮಗೆ ಆಗೈತೆ.
ಯಾರಿಗಾಯ್ತು? ತಗೊಳ್ರಿ ಮೈಕ್ ಹಿಂಗ್ ಹಿಡ್ಕೊಂಡ್ ಮಾತಾಡ್ರಿ. ಎಷ್ಟಕ್ಕಾಯ್ತು?
25,000.
25,000ಕ್ಕೆ. ಎಷ್ಟನೇ ಸೂಲು ಇದು?
ಇದು ಮೂರನೇ
ಮೂರನೇ ಸೂಲ. ಹಾ ಹಾ, ಇಳ್ಬೇಕಲ್ಲ.
ಹಿಡ್ದಾರಣ.
ಹಾ ಹಾ ಹಾ. ಹಾಲಿನ ಅಪೇಕ್ಷೆ ಎಷ್ಟು ಕೊಡ್ಬೋದು?
4 ಲೀಟರ್ ಹೇಳಿದಾರಣ.
ಹೊತ್ತಿಗೆ 4 ಲೀಟರ್ ಅಂತ ಹೇಳಿದ್ದಾರೆ. ಅಂದ್ರೆ ದಿನಕ್ಕೆ 8 ಲೀಟರ್ ಲೆಕ್ಕ ಆಯ್ತಲ್ಲ. ಹಾ ಹಾ. ಏನ್ ರೇಟಿಗೆ ಆಯ್ತು?
25,000.
25,000 ಅಲ್ಲ? ಓಕೆ ಸರಿ. ಇಲ್ಲೊಂದು ಒಳ್ಳೆ ಆಕಳ ಐತಿ ನೋಡ್ರಿ, ಒಳ್ಳೆ ಕೆಚ್ಚಲು ಕ್ವಾಲಿಟಿನೂ ಐತಿ. ಅಣ್ಣ, ಇದು ಏನು ಜರ್ಸಿನ?
ಜರ್ಸಿ.
ಹಾ ಹಾ. ಇದು ಎಷ್ಟನೇ ಸೂಲು?
ಇದು ಎಣ್ಣೆ ಸೂರು.
ಎರಡನೇ ಸೂಲು. ಇಳದತ್ತ ಗಬ್ಬ ಐತಿ?
ಇದತ್ತೆ.
ಇಳದೈತಿ. ಮತ್ತೆ ಹೆಣ್ಗಾರನ ಏನು?
ಹೋರಿಕರ.
ಎಲ್ಲೈತಿ ಕರ?
ಎಲ್ಲಿದೆ ಅದು ಮುಂದೆ?
ಓ, ಇಲ್ಲೇ ಐತಲ್ಲ. ಓಕೆ. ಎಷ್ಟ್ ದಿನ ಆಯ್ತು ಇಳಿದು?
20 ದಿನ ಆಯ್ತು.
20 ದಿನ ಆಯ್ತಾ? ಹ್ಮ್ ಹ್ಮ್.
ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
5 ಲೀಟರ್ ಇದೆ. 5.
5 ಲೀಟ್ರ್ ಹೊತ್ತಿಗೆ 5 ಲೀಟರ್ ಅಲ್ಲ, ದಿನಕ್ಕೆ 10 ಲೀಟರ್ ಕೊಡೋದೈತಿ. ಎಷ್ಟನೇ ಸೂಲ್ ಅಂದ್ರಿ?
ಎರಡನೇ ಸೂರು.
ಎರಡನೇ ಸೂಲ್. ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅಂತ. ನಿಮ್ ಫೋನ್ ನಂಬರ್ ಹೇಳ್ರಿ.
74 83 13 16 88.
ಹಾ, ಓಕೆ. ನೀವು ಆಕಳ ವ್ಯಾಪಾರಸ್ಥರ? ಓಕೆ, ಬರೀ ಹೊನ್ನಾಳಿ ಅಷ್ಟೇನಾ ಅಥವಾ ಬೇರೆ ಕಡೆ?
ರಾಣೆಬೆನ್ನೂರು, ಹೊನ್ನಾಳಿ
ಹಾ ಹಾ, ರಾಣೆಬೆನ್ನೂರಿಗೆ ಹೋಗ್ತೀರಿ. ಹಾ, Honnali Ranebennur. Okay, in case ಈ ಆಕಳ ಆದ್ರೆ ಈ ಆಕಳ, ಬೇರೆ ಆಕಳ ಆದ್ರೂ ಯಾರಾದ್ರೂ ಫೋನ್ ಮಾಡಿದ್ರೆ ಅವ್ರಿಗೆ ಕೊಡಿಸ್ತೀರಿ ಅಲ್ಲ?
ಎಲ್ಲ ತಗೊಂತಾರೆ.
ಓಕೆ, ನಿಮ್ಮ ಹೆಸರು ಹೇಳ್ರಿ ಇನ್ನೊಂದ್ಸತಿ.
ನಾಗರಾಜ್ ಅಂತ.
ನಾಗರಾಜ್ ಅಲ್ಲ? ಓಕೆ, ಪ್ರಾಪರ್ ಹೊನ್ನಾಳಿನ ಎಲ್ರಿ?
ಅರಗಬಟ್ಟೆ ಅರಗಬಟ್ಟೆ.
ಹಾ ಹಾ, ಸರಿ ಅಣ್ಣ, ಓಕೆ. ಇಲ್ಲೊಂದು ಆಕಳ ಐತಿ ನೋಡ್ರಿ, ನೋಡಕ್ ಮಲ್ನಾಡ್ ಗಿಡ್ಡ ಇದ್ದಂಗ ಐತಿ. ಕೇಳೋಣ ಬರ್ರಿ. ಅಣ್ಣ, ನಿಮ್ಮ ಹೆಸರು?
ಮಂಜು ಅಂತ ಅಣ್ಣ.
ಮಂಜು ಅಂತ. ಇದೇನು ಮಲ್ನಾಡ್ ಗಿಡ್ಡನ ಏನು?
ಮಲ್ನಾಡ್ ಗಿಡ್ಡಿ ಒಳಗೆ ಕ್ರಾಸ್ ಅಣ್ಣ.
ಮಲ್ನಾಡ್ ಗಿಡ್ಡ ಒಳಗನೆ ಕ್ರಾಸ. ಓಕೆ, ಇದು ಇದ್ರದೇನಾ ಕರ?
ಇದ್ರದ್ದೇ ಅಣ್ಣ.
ಹೆಣ್ಗಾರನ ಹೋರಿಕರನ?
ಹೋರಿಕರ ಅಣ್ಣ.
ಓಕೆ, ಇದು ಎಷ್ಟನೇ ಸೂಲು?
ಎರಡನೇ ಸುಲ್ಲ ಅಣ್ಣ, ಆರಲ್ಲಾಗೈತೆ.
ಹೌದಾ? ಹಾಲಿನ ಅಪೇಕ್ಷೆ ಎಷ್ಟೈತಿ?
3-3 ಲೀಟ್ರ್.
ಹೊತ್ತಿಗೆ 3-3 ಲೀಟರ್ ಅಂದ್ರೆ ದಿನಕ್ಕೆ 6 ಲೀಟರ್.
ಅಣ್ಣ 30,000 ಹೇಳ್ತೀವಿ.
ರೇಟ್ ಏನ್ ಹೇಳ್ತೀರಿ? 30. ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಒಂದ್ 28ಕ್ಕೆ ಬಂದ್ರೆ ಕೊಡ್ತೀವಿ.
ಎಷ್ಟು?
28.
28. ಆಮೇಲೆ ಅದು ನಿಮ್ದೇನಾ?
ನೋಡೋಣ.
ಅದು ಇಳೋದೇ ಗಬ್ಬ ಐತಿ?
ಅದು ಗಬ್ಬ ಅಣ್ಣ.
ಗಬ್ಬ ಐತೆ. ಇನ್ನು ಎಷ್ಟು ದಿನ ಆಗ್ಬೋದು ಇಳಿಯಕ್ಕೆ?
ಇನ್ನೊಂದು 15-20 ದಿವಸ ಅಣ್ಣ.
15-20 ದಿವಸ. ಆಮೇಲೆ ಹಾಲಿನ ಅಪೇಕ್ಷೆ ಅದ್ರದ್ದು?
ಅದು 5-5 ಲೀಟ್ರ್ ಐತೆ.
ಹೊತ್ತಿಗೆ 5-5 ಲೀಟರ್. ಹೊತ್ತಿಗೆ 5 ಲೀಟರ್ ಅಂತ ನೋಡ್ರಿ. ಪ್ರೈಸ್ ಅದ್ರ ಎಷ್ಟು ರೇಟ್?
35 ಹೇಳಿ.
35. ಫೈನಲ್ 30 ಮಟ್ಟ ಕೊಡ್ತೀರಿ.
30,000 ಕೊಡ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
96 32 32 09 56 90.
96 32. ಓಕೆ ಅಣ್ಣ, ಸರಿ. ಸ್ನೇಹಿತರೆ, ಇಲ್ಲೊಂದು ನೋಡ್ರಿ, ಭಾರಿ ಐತಿ ಆಕಳ, ಕೆಂದು ಕಲರ್ ಆಕಳ. ಅಣ್ಣ, ಇದು ಯಾವ ತಳಿ? ಜರ್ಸಿನ? ಎಷ್ಟನೇ ಸೂಲು? ಎರಡನೇ ಸೂಲು. ಎಷ್ಟು, ನಾಲ್ಕಲ್ಲ ಏನು ಆರಲ್ಲ? ಆರಲ್ಲ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ? ಎಷ್ಟು ಅಣ್ಣ ಹಾಲಿನ ಅಪೇಕ್ಷೆ ಎಷ್ಟು?
4 ಲೀಟರ್ ಐತೆ ಅಣ್ಣ ಅದು.
ಹೊತ್ತಿಗೆ 4 ಲೀಟ್ರ್. ಹೊತ್ತಿಗೆ 4 ಲೀಟ್ರ್ ಅಂತ ನೋಡ್ರಿ. ಆಮೇಲೆ ರೇಟ್ ಏನ್ ಹೇಳ್ತೀರಿ? 35. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು? ಎಷ್ಟು? 30ಕ್ಕೆ ಬಂದ್ರೆ ಕೊಡೋದು. ನಿಮ್ಮ ಫೋನ್ ನಂಬರ್ ಹೇಳ್ರಿ.
8970 8970 74 06
ಎಷ್ಟು? 8970 74 06 25. ನಿಮ್ಮ ಹೆಸರು?
ಫೋನ್ ಇಟ್ಕೊಂಡು ಪರಮೇಶ್ ಗೌಡ.
ಪರಮೇಶ್ ಗೌಡ. ಓಕೆ, ಈಗ ನೋಡ್ರಿ, ಇಲ್ಲೊಂದು ಎರಡು ಆಕಳದವು. ಅಣ್ಣಾರ ತಂದಾರ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಹರೀಶ್ ಅಂತ.
ಹರೀಶ್ ಅಂತನಾ? ಯಾವ ಊರು?
ನಾವು ಮಾದಿನಹಳ್ಳಿ.
ಯಾವ್ದು?
ಮಾದಿನಹಳ್ಳಿ.
ಓಕೆ, ಸರಿ. ಇದು ಮೊದಲನೇ ಆಕಳ, ಇದು ಜರ್ಸಿನಾ?
ಜರ್ಸಿ ಇದು.
ಓಕೆ, ಎಷ್ಟನೇ ಸೂಲು?
ಹಾಕಿ ಮೂರನೇ ಕರ.
ಮೂರನೇ ಕರ. ಎಷ್ಟು ದಿನ ಇವಾಗ ಇಳಿಯಕ್ಕೆ ಇನ್ನು ಟೈಮು?
ಇನ್ನು 15 ದಿವಸ ಟೈಮ್ ಐತಿ.
15 ದಿವಸ. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತೆ? ನಾವು
ಇನ್ನು 4ರಿಂದ 4.5 ಕೊಟ್ಟತ್ತೆ.
4, 4.5 ಒಂದು ಹೊತ್ತಿಗೆ. ರೇಟ್ ಏನ್ ಹೇಳ್ತೀರಿ?
ಅಣ್ಣ 35 ಹೇಳ್ತೀನಿ, ಮೇಲೆ ಬಂದ್ರೆ ಬಿಡ್ತೀನಿ.
35 ಹೇಳ್ತೀರಿ, ಒಟ್ಟು 30 ಕೆಳಗಿಲ್ಲ. ಓಕೆ. ಆಮೇಲೆ ಇದು ಒಂದು ನೋಡ್ರಿ, ಬರೋಬ್ಬರಿ ಐತಿ ಅಣ್ಣ. ಇದು ಏನ HF?
ಹಾಂ, ಎಚ್ಚಪ್ಪನ ಎಳ್ಳೆ ಕರ ಐತೆ ಹಾಕಿ.
HF ಎಳ್ಳೆಗರ. ಎಷ್ಟು ಹಲ್ಲು?
ಬಾಯಿಂದ ಬಾಯಿಗೆ ಬಾಯಿಂದ.
ಹೌದಾ? ಹ್ಮ್ ಹ್ಮ್. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟೈತಿ?
ಫಸ್ಟ್ನೇ ಸೋಲು 8 ಕೊಟ್ಟತಿ.
ಮೊದಲನೇ ಸೋಲು 8 ಕೊಟ್ಟೈತಿ. ಈ ಸತಿ ಎಷ್ಟು ಕೊಡ್ಬೋದು ಅಂತ?
10ರ ಮಟ್ಟ ಟಾರ್ಗೆಟ್ ಐತಿ.
10 ಮಟ್ಟ ಟಾರ್ಗೆಟ್ ಐತಿ ಒಂದ್ ಹೊತ್ತಿಗೆ. ರೇಟ್ ಏನ್ ಹೇಳ್ತೀರಿ?
62 ಹೇಳ್ತೀನಿ.
ಎಷ್ಟು ಫೈನಲ್?
62 ಹೇಳ್ತೀನಿ. 60.
60 ಬಂದ್ರೆ ಕೊಡೋದು. ಓಕೆ ಸರಿ. ನಿಮ್ದು ಫೋನ್ ನಂಬರ್ ಹೇಳ್ರಿ.
70 26 08 27 56 56.
70260827 ಎಷ್ಟು? 56. ಓಕೆ, ಇದು ಕಾಂಟ್ಯಾಕ್ಟ್ ಮಾಡ್ರಿ, ಒಳ್ಳೆ ಆಕಳದವು. ಇಲ್ಲಿ ನೋಡ್ರಿ ಅಣ್ಣಾರ, ಎಷ್ಟು ಆಕಳಣ್ಣ ಟೋಟಲ್?
ನೋಡ್ಲಿ, ಎರಡು ಅದಾವ.
ಎರಡ. ನಿಮ್ಮ ಹೆಸರು?
ಇಲ್ಲ.
ಶಫಿಯುಲ್ಲಾ. ಓಕೆ, ಇದು ನೋಡ್ರಿ, ಇದು ಚೆನ್ನಾಗೈತಿ, ಇದು ಒಳ್ಳೆ ಕೆಚ್ಚಲು ಕ್ವಾಲಿಟಿನೂ ಚೆನ್ನಾಗೈತಿ ಆಕಳದ್ದು. ಅಣ್ಣ ಇದು ಏನ್ ಜರ್ಸಿನ?
ಜರ್ಸಿ ಇದು ಕಬ್ಬ.
ಇಳ್ದೈತೆ ಗಬ್ಬ ಐತಿ? ಗಬ್ಬ. ಇನ್ನು ಎಷ್ಟು ಟೈಮ್ ಆಗ್ತದೆ ಎಳೆಯಕ್ಕೆ?
ಇನ್ನೊಂದು 4-5 ದಿನ ಟೈಮ್ ಐತೆ.
4-5 ದಿನ. ಓಕೆ, ಎಷ್ಟನೇ ಸೂಲು?
ಎರಡನೇ
ಎರಡನೇ ಸೂಲು. ಆಮೇಲೆ ಹಾಲಿನ ಅಪೇಕ್ಷೆ ಎಷ್ಟಿದೆ, ಎಷ್ಟು ಕೊಡ್ಬೋದು ಅಂತ?
4, 4.5, 5 ಲೀಟ್ರ್ 4.5 ಲೀಟ್ರ್.
ಎಷ್ಟು? ಒಂದ್ ಹೊತ್ತಿಗೆ 4.5-5 ಲೀಟ್ರ್ ಅಂದ್ರೆ ದಿನಕ್ಕೆ ಒಂದು 8-8 ಲೀಟ್ರ್ ಕೊಡೋದು. ಓಕೆ, ರೇಟ್ ಏನ್ ಹೇಳ್ತೀರಿ?
36,000 ಹೇಳ್ತದ.
ಎಷ್ಟು?
36,000
36. ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಮ್ಯಾಲ ಬಂದ್ರೆ ಕೊಡೋದು.
ಎಷ್ಟು?
30ರ ಮ್ಯಾಲ ಮ್ಯಾಲ.
30 ಬಂದ್ರೆ ಕೊಡೋದು ಫೈನಲ್. ಆಮೇಲೆ ಇದು HF. ಆಮೇಲೆ ಎಷ್ಟನೇ ಸೂಲು ಇದು?
ಅದು ಎರಡನೇ ಸೋಲು.
ಎರಡನೇ ಸೂಲು.
ಎರಡನೇ ಸೋಲು.
ಇನ್ನೂ ಇಳಿದಿಲ್ಲ. ಎಷ್ಟು ಟೈಮ್ ಆಗ್ತದೆ ಇನ್ನೂ ಇಳಿಯಕ್ಕೆ?
ಏ ಅದು ಇಳ್ದ
ಇಳಿದೈತಾ? ಹಾಲಿನ ಎಷ್ಟು ಹಾಲಿನ ಅಪೇಕ್ಷೆ ಎಷ್ಟು?
5 ಲೀಟ್ರ್ ಐತೆ
5-5 ಲೀಟರ್ ಹೊತ್ತಿಗೆ. ರೇಟ್
ರೇಟ್. ನಾ 36,000 ಹೇಳ್ತದ.
36 ಫೈನಲ್.
32 ಬಂದ್ರೆ ಕೊಡೋದು.
ಹೌದಾ? ಓಕೆ ಅಣ್ಣ. ಅಣ್ಣ ನಿಮ್ಮ ಫೋನ್ ನಂಬರ್ ಹೇಳ್ರಿ.
900 900 821 30 30.
ಹಾ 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 ಮುಗೀತಾ? Okay fine. ಇದು ಮಾತ್ರ ಭಾರಿ ಮಸ್ತ್ ಐತಿ ನೋಡ್ರಿ, ಜರ್ಸಿ ಆಕಳ ಭಾರಿ ಚಲೋ ಐತಿ. ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ ಅವ್ರಿಗೆ, ಶಫಿಯುಲ್ಲಾ ಅಂತ ಅವ್ರ ಹೆಸರು. ಭಾರಿ ಚೆನ್ನಾಗೈತಿ. ಇಲ್ಲಿ ನೋಡ್ರಿ, ಹೊನ್ನಾಳಿ ಮಾರ್ಕೆಟ್ನಾಗ ಎಂಟ್ರೆನ್ಸಿಗೆ ನಾವು ಹುರಿ ಮಾರಾಕತ್ತಾರ, ಆಕಳ ಎಮ್ಮಿಗೆ ಸಂಬಂಧಪಟ್ಟ ಹುರಿಗಳು. ಅಣ್ಣ ಯಾವ ಊರವ್ರು ನೀವು?
ಭದ್ರಾವತಿ ಅಣ್ಣ.
ಭದ್ರಾವತಿ. ಅಂದ್ರ ಪ್ರತಿ ಬುಧವಾರ ಇಲ್ಲಿಗೆ ಬರ್ತೀರಾ ಅಥವಾ ಇಲ್ಲೇ ಇರೋದ ನೀವು?
ಹೌದು, ಇಲ್ಲ ಪ್ರತಿ ಬುಧವಾರ ಬರ್ತೀನಿ ಸಂತೆ.
ಭದ್ರಾವತಿಯಿಂದ.
ಹೌದು.
ಹಾ, ಅದೇ ದಿನ ಅಥವಾ ಹಿಂದಿನ ದಿನ ಇರ್ತೀರ ಅಲ್ಲಿ?
ಇಲ್ಲ ಇಲ್ಲ, ಬೆಳಗ್ಗೆನೆ ಬರ್ತೀವಿ. ಬೆಳಿಗ್ಗೆ 4 ಗಂಟೆಗೆ ಹೊರಟ್ರೆ ಒಂದು 5:30 6 ಗಂಟೆಗೆ ಇಲ್ಲಿ ಇರ್ತೀವಿ.
ಹಾ, ನಿಮ್ಮ ಹೆಸರು?
ಲವಕುಮಾರ್ ಅಂತ.
ಲವಕುಮಾರ್. ಅವರು ನಿಮ್ಮ ತಾಯಿಯವರ?
ಹೌದು, ತಾಯಿ.
ಅಮ್ಮ ನಿಮ್ಮ ಹೆಸರೇನು? ಶಾರದಮ್ಮ ಅಂತ. ಓಕೆ, ತಾಯಿ ಮಗ ಇಬ್ರು ಬರ್ತೀರಾ ಪ್ರತಿ ಬುಧವಾರ ಹೊನ್ನಾಳಿಗೆ ವ್ಯಾಪಾರಕ್ಕೆ. ಓಕೆ ಅಣ್ಣ, ಇದು ಬರೀ ಇದು ಎತ್ತು ಆಕಳು ಆಮೇಲೆ ಎಮ್ಮೆಗೆ ಸಂಬಂಧಪಟ್ಟಿದ್ದೇ ಇರೋದಷ್ಟೇ.
ಎಲ್ಲ ಸಂಬಂಧ. ಹೌದು.
ಹಾ ಹಾ ಓಕೆ ಸರಿ ಅಣ್ಣ. ಓಕೆ.